ಬೆಳಗ್ಗೆಯಿಂದ ಓಡಾಡ್ತೀನಿ ಸರ್, ಒಂದು ಚೂರು ಗಾಳಿ ಇಲ್ಲ ನನಗೆ ಇಲ್ಲಿ. ಏನೇ ಇಷ್ಟು ಬಿಸಿಲಿದೆ ಅಂದರೆ ಅಂಥ ಜೀವನದಲ್ಲಿ ನೀವು ತಣ್ಣಗೆ ಮಾಡಿದಿರಂತ ಅದು ದೊಡ್ಡ ಕೆಲಸ ಸರ್ ನೀವು ಮಾಡಿರೋದು, ಅದೇನು ಸಾಧಾರಣದ ಕೆಲಸ ಅಲ್ಲ. ಇನ್ನು ಕನಕಗಿರಿ ಬರಬೇಕಾದ್ರೆ ಹೇಳಿದ್ರು ಸರ್, ಇಲ್ಲಿ ಕನಕ ಮುನಿಯನ್ನವರು ತಪಸ್ ಮಾಡಿ ದೇವರು ಪ್ರತ್ಯಕ್ಷ ಆಗಿ ಬಂಗಾರದ ಮಳೆ ಸುರಿದಿದೆ ಅಂದರು. ಅಂಥ ಊರಿಗೆ ನಾನು ಬಂದಿದ್ದೀನಿ ಅಂದರೆ ನನ್ನ ಜೀವನದಲ್ಲಿ ಬಂಗಾರದ ಮಳೆ ಸುರಿಬೇಕು ಅಂತ ತಾನೆ ಇವಾಗ ಸಮಯ ಬಂತು ಅಂತ ತಾನೆ. ಅರೆ 60 ವರ್ಷ ದುಡ್ದಿದ್ದೀನಿ ರೀ ನಾವು. ನಮ್ಮ ಅಪ್ಪ ಲೆಕ್ಕ ತಗೊಂಡ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ 60 ವರ್ಷದಿಂದ ಸಿನಿಮಾ ಒಂದೇ ನಾವು ಮಾಡ್ಕೊಂಡ್ ಬಂದಿರೋದು. ನನಗೆ ಗೊತ್ತಿರೋದು ಸಿನಿಮಾ ಒಂದೇ ಮಾಡೋದಕ್ಕೆ. ಜೇಬ್ ತುಂಬಿಸ್ಕೋಬೇಕು ಅಂತ ಸಿನಿಮಾ ಮಾಡೇ ಇಲ್ಲ ನಾನು. ಜೇಬು ಖಾಲಿ ಇವತ್ತು, ಹೃದಯನೂ ಖಾಲಿ ಇವತ್ತು. ಯಾಕಂದ್ರೆ ಮತ್ತೆ ಪ್ರೀತಿ ತುಂಬಿಸ್ಕೋತಾನೆ ಇರ್ತೀನಿ ನಾನು. ನನಗೆ ಬೇಕಾಗಿರೋದು ಅದೊಂದೇ. ಯಾಕಂದ್ರೆ ನಾನು ಫಸ್ಟ್ ಫಸ್ಟು premaloka ಮಾಡ್ತೀನಿ ಅಂದಾಗ ಅಕ್ಕಪಕ್ಕ ಇರೋರೆಲ್ಲ ನಕ್ಬಿಟ್ರು ನನಗೆ. ಯಾಕೆ ಅಂದರೆ ಅದನ್ನೊಂದು ಹಾಡಿದೆ ಸರ್ ಅಂದೆ. ಅದನ್ನೊಂದು ಹಾಡ ಮುಚ್ಕೊಂಡು ಹೋಗಿ ಮನೆಗೆ ಹೋಗಿ, ಬೇರೆ ಕೆಲಸ ಇಲ್ಲ ನಿನಗೆ ಅಂದರು. ಆದರೆ ನಮ್ಮಪ್ಪ ನಂಬಿದ್ರು ನನ್ನ, ನಂಬಿಕೆ ಕೊಟ್ಟರು ನನಗೆ. ಆ ನಂಬಿಕೆ ಇವತ್ತು ಇಷ್ಟು ದೂರ ಕರ್ಕೊಂಡ್ಬಂದಿದೆ ಅಷ್ಟೇ. ಯಾವತ್ತು ಎದುರಲಿಲ್ಲ ಅವರು, ಯಾವತ್ತು ಬೈಲಿಲ್ಲ ಅವರು. ನಾನೇನಾದರೆ ಜೀವನ ಇಷ್ಟು ದೂರ ಬಂದಿದ್ದೀನಿ ಅಂದರೆ ನನ್ನಂಥ ಅದೃಷ್ಟ ಮಾಡ್ದವನೇ ಇಲ್ಲ ರೀ ನನಗೆ. ನನಗೆ ಸಿಕ್ಕಂಥ ಅಪ್ಪ, ನನಗೆ ಸಿಕ್ಕಂಥ ತಾಯಿ, ಅವ್ರು ಕೊಟ್ಟಂಥ ಪ್ರೀತಿ, ಅವರು ರಾಜನಾಗಿ ಬೆಳೆಸಿದ್ರು ನನ್ನ. ಏನಪ್ಪ ಕಳ್ಕೊಂಡಿದ್ದೀನಿ ಅಂದರೆ ಅವರು ಪ್ರೀತಿನ ಕಳ್ಕೊಂಡಿದ್ದೀನಿ ನಾನು. ದುಡ್ಡು ಕಳ್ಕೊಂಡಿದ್ದಕ್ಕೆ ಬೇಜಾರೇ ಮಾಡ್ಕೊಂಡಿಲ್ಲ ನಾನು. ಬಟ್ ಆದರೆ ಪ್ರತಿ ಸಾರಿ ಇಂಥ ಸಮಾರಂಭಕ್ಕೆ ಬಂದಾಗ, ನೀವುಗಳು ಇಲ್ಲಿ ಸೇರಿರೋದು ನೋಡಿದಾಗ, ನೀವು ನನ್ನ ನೋಡಿ ಖುಷಿ ಪಟ್ಟಾಗ, ನೀವು ನಕ್ಕಿದಾಗ ನಮ್ಮ ಅಪ್ಪ ಅಮ್ಮ ನಿಮ್ಮ ಮುಖದಲ್ಲಿ ಕಾಣಿಸ್ತಾರೆ ನನಗೆ. ಮತ್ತೆ ಅವ್ರ ಜೀವನದಲ್ಲಿ ಬಂದರು, ಮತ್ತೆ ನಂಬಿಕೆ ಬಂತು ಅಂತ ಹೇಳ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬದುಕೋದಕ್ಕೆ ನೂರಾರು ವಿಧಾನ ಇದೆ, ಆದರೆ ಅದರಲ್ಲಿ ತುಂಬ ಶ್ರೇಷ್ಠ ಯಾವುದು ಗೊತ್ತಾ? ನಿಧಾನ. ನಿಲ್ದಾಣ ತಲುಪಬೇಕಾದ್ರೆ ಸಮಾಧಿಯಿಂದ ನಿಲ್ದಾಣ ತಲುಪೋದು. ಅದು ಇಷ್ಟು ವರ್ಷ ಆದ್ಮೇಲೆ ನಾನು ಕಲ್ತಿರೋದು. ನನ್ನ ವೇಗನ ತಡೆಯೋಕ್ಕಾಗಿರಲಿಲ್ಲ. 86ರಲ್ಲಿ premaloka ಶುರು ಮಾಡಿದೆ. 87ಕ್ಕೆ premaloka ರಿಲೀಸ್ ಆಗುತ್ತೆ, 88ಕ್ಕೆ ರಣಧೀರ ರಿಲೀಸ್ ಆಗುತ್ತೆ. ಶಾಂತಿ ಕ್ರಾಂತಿ ಅಂತ ಒಂದು ಸಿನಿಮಾ ಮಾಡ್ತೀನಿ, 4 ಭಾಷೆ ಸಿನಿಮಾ ಮಾಡ್ತೀನಿ. 10 ದಿವಸ ಶೂಟಿಂಗ್ ಮಾಡಿರ್ತೀನಿ ಶಾಂತಿ ಕ್ರಾಂತಿ. ನನಗೆ ಗೊತ್ತಾಗುತ್ತೆ ಈ ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ, ಇದೆಲ್ಲ ಕೈ ತಪ್ತಾ ಇದೆ, ಕತೆ ಸರೋಗ್ತಿಲ್ಲ, ದಾರಿ ತಪ್ತಾ ಇದೆ ಅಂತ ಗೊತ್ತಾಗುತ್ತೆ. ಆಗ ನಮ್ಮ ಅಪ್ಪನ ಹತ್ರ ಹೋಗಿ, ಅಪ್ಪ ಈ ಸಿನಿಮಾ ಬೇಡ, ಇದು ನಿಲ್ಲಿಸ್ಬಿಡೋಣ ಅಂತೀನಿ. ಅವರು ಒಂದು ಸೆಕೆಂಡ್ಗೆ ಪಟ್ ಅಂತ ಕೋಪಿಸ್ಕೊಂಡ್ಬಿಟ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.